ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಅದು ಒಂದು ಹೊಸ, ಅಂದರೆ ಭಾಳ ದಿವಸ ಆಯಿತು ಬಂದು ಆ ಸಂಸ್ಥೆ, ಲೋಕೋಪಯೋಗಿ ಇಲಾಖೆಯ ಒಳಗಡೆ ಬರುವಂಥದ್ದು. ರಸ್ತೆ ಸುರಕ್ಷತಾ ಕೆಲಸಗಳನ್ನು ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ. ಎಲ್ಲೆಲ್ಲಿ ಅಪಘಾತಗಳು ಆಗ್ತವೆ, ಅಲ್ಲಿ ಏನೇನು ಕ್ರಮ, ಮುಂಜಾಗ್ರತೆ ಕ್ರಮ ತಗೋಬೇಕು. ಈಗ ರಸ್ತೆ ಅಗಲ ಮಾಡುವಂಥದ್ದು ಜೊತೆಗೆ ಎಲ್ಲೆಲ್ಲಿ ಸೂಚನೆಗಳನ್ನು ಕೊಡಬೇಕು, ಏನು ಇಲ್ಲಿ ನಿಧಾನವಾಗಿ ಚಲಿಸಿ ಅಥವಾ ಹಂಪ್ಸ್ ಹಾಕುವಂಥದ್ದು, ಸೈನ್ ಬೋರ್ಡ್ಸ್ ಹಾಕುವಂಥದ್ದು, ಈ ರೀತಿ ಮಾರ್ಕಿಂಗ್ ಮಾಡುವಂಥದ್ದು, ಎಲ್ಲ ರೀತಿಯಾದಂಥ ಒಂದು ಜವಾಬ್ದಾರಿ ಹೊತ್ತಿರ್ತಕ್ಕಂಥದ್ದು. ಈ ಒಂದು ಇಲಾಖೆಯ ಮುಖಾಂತರ ಇವತ್ತು ಚಿಂತಾಮಣಿಗೆ ಸುಮಾರು 27.5 ಕೋಟಿ, 27.5 ಕೋಟಿ, ನಾನು 30 ಕೋಟಿ ಅನುದಾನ ಕೇಳಿದ್ದೆ. ಇದು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಲೋಕೋಪಯೋಗಿ ಸಚಿವರ ಸಹಕಾರದಿಂದ ಆಗಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆ ಪ್ರಾರಂಭೋತ್ಸವದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾಡುವಂಥದ್ದಕ್ಕೆ ಉದ್ದೇಶ, ಇಲ್ಲಿ ಬಹಳಷ್ಟು ಅಪಘಾತಗಳು ಆಗ್ತಾ ಇದ್ದಾವೆ. ಆ ಕಡೆ ಗಡಿಯಿಂದ ಬರ್ತಕ್ಕಂಥ ತಿರುವು ನಿಮಗೆ ಗೊತ್ತಿದೆ. ನಮ್ಮ ಉದಯೋನ್ಮುಖ ಒಬ್ಬ ನಾಯಕನನ್ನು ನಾವು ಕಳ್ಕೊಂಡ್ವಿ, ಸಿ ಕಲ್ನ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡ್ವಿ. ಆಮೇಲೆ ಗರ್ದಾಸ್ನಹಳ್ಳಿ ಹತ್ರ ಅಲ್ಲಿ ಸುಮಾರು ಅಪಘಾತಗಳಾಗ್ತಾ ಇತ್ತು. ಅಲ್ಲಿ ನಮ್ಮ ನಟರಾಜ್ ಅವರ ತಮ್ಮ ಅಲ್ಲ ಅವರು, ಈ ಥರ ಭಾಳಷ್ಟು ಜನ, ಈಗ ನನಗೆ ಗೊತ್ತಿರ್ತಕ್ಕಂಥವ್ರು ಈ ಥರ ಭಾಳಷ್ಟು ಜನ ಪ್ರಾಣಗಳನ್ನು ಕಳ್ಕೊಂಡ್ವಿ. ಅದಕ್ಕೆ ಈ ಥರ ಎಲ್ಲೆಲ್ಲಿ ಈ ಥರ ಆಗ್ತದೆ, ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲೆಲ್ಲ ಜೋಡಿ ರಸ್ತೆ ಆಗಬೇಕು. ಇದು ನಾನು ತೆಲಂಗಾಣ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡಿದೆ ನಾನು. ಸಣ್ಣ ಸಣ್ಣ ಜಾಗಗಳಲ್ಲಿ, ಊರುಗಳಲ್ಲಿ ಜೋಡಿ ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದೆ. ನಾವು ಯಾಕೆ ನಮ್ಮ ಭಾಗದಲ್ಲಿ ಮಾಡೋದ್ರ ಜೊತೆಗೆ ಈ ರೀತಿ ಎಲ್ಲಿ ಅಪಘಾತಗಳು ಆಗುವಂಥದ್ದನ್ನು ತಪ್ಪಿಸುವಂಥದ್ದಕ್ಕೆ ಏನು ಕ್ರಮ ತಗೋಬೇಕು ಅಂತ ಹೇಳಿ, ಇದು ಸುಮಾರು 1.5 ವರ್ಷದ ಪ್ರಯತ್ನ, 1.5 ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಮಾಡಿ ಇದಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಟ್ಟಿರುವಂಥದ್ದು. ಇದು ರಾಜ್ಯದಲ್ಲಿ ಎಲ್ಲ ಕಡೆ ಈ ಅನುದಾನ ಕೊಟ್ಟಿಲ್ಲ. ನಾವು ನಿರಂತರವಾದಂಥ ಪ್ರಯತ್ನದ ಫಲವಾಗಿ ಇವತ್ತು ನಮ್ಮ ತಾಲೂಕಿಗೆ ನಾನು 30 ಕೋಟಿಗಳನ್ನು ಕೇಳಿದ್ದೆ, 27.5 ಕೋಟಿ ಮಂಜೂರು ಮಾಡಿದ್ದಾರೆ. ಈಗ ಇದರಲ್ಲಿ ಇಲ್ಲಿ ಏನೀಗ ನಮ್ಮ AW ಅವರು ಹೇಳಿದಾಗೆ ಗಡಿಯಿಂದ 10 ಮೀಟರ್ ಆಗುತ್ತೆ, ನಂತರ ಮುಂದೆ ಬರ್ತಾ ಜೋಡಿ ರಸ್ತೆ ಆಗುತ್ತೆ. ಅಲ್ಲಿ ನ್ಯಾಷನಲ್ ಹೈವೇ CRF ಮುಖಾಂತರ ಮಾಡಿರ್ತಕ್ಕಂಥ ರಸ್ತೆಗೆ ಅದನ್ನು ಅಲ್ಲರಿಗೂ ಜೋಡಣೆ ಮಾಡುವಂಥದ್ದಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಅಲ್ಲಿ ಕಾಚಹಳ್ಳಿ ಹತ್ರ ಕೂಡ ಅಪಘಾತಗಳಾಗ್ತಾ ಇದ್ದಾವೆ. ಕಾಚಹಳ್ಳಿ ಹತ್ರ ಕೂಡ ನಾವಿದು ಅನುದಾನ ಕಮ್ಮಿ ಆಗಿದ್ದರಿಂದ ನಾವು ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಮುಂದಿನ ದಿವಸದಲ್ಲಿ ತಗೊಳ್ಳೋಂಥದ್ದಾಗತ್ತೆ. ಕರಿಯಪ್ಪಲ್ಲಿ ಚಿಂತಾಮಣಿ ಮುರುಗಮಲ್ಲ ರೋಡು ಕರಿಯಪ್ಪಲ್ಲಿ ಅಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೆ ಅಲ್ಲಿ ಜೋಡಿ ರಸ್ತೆ ಮಾಡಲಿಕ್ಕೆ ಸ್ವಲ್ಪ ಮನೆಗಳೆಲ್ಲ ಅಡ್ಡ ಇರೋದ್ರಿಂದ ಅಲ್ಲಿ ನಾವು ಎಷ್ಟು ಕಾನೂನು ಪ್ರಕಾರ ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ಸಂಪೂರ್ಣವಾದಂಥ ವಿಸ್ತೀರ್ಣವನ್ನು ಮಾಡುವಂಥದ್ದು ಮಾಡ್ತೀವಿ. ಬಾಗೇಪಲ್ಲಿ ರಸ್ತೆ, ಚಿಂತಾಮಣಿಯಿಂದ ಬಾಗೇಪಲ್ಲಿಗೆ ಹೋಗ್ತಕ್ಕಂಥ ರಸ್ತೆ, ವಾಲ್ಮೀಕಿ ಮಹರ್ಷಿ ವೃತ್ತದಿಂದ ರೈಲ್ವೆ ಅಂಡರ್ ಪಾಸ್ವರೆಗೂ ಅದನ್ನು ಜೋಡಿ ರಸ್ತೆ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಸಿದ್ದೇಪಲ್ಲಿ ಕ್ರಾಸ್ ಹತ್ರ ನಾವು ಜೋಡಿ ರಸ್ತೆ ಮಾಡ್ತಾಯಿದ್ದೀವಿ. ಇರಗಂಪಲ್ಲಿ ಹತ್ರ ಸ್ವಲ್ಪ ಮಾಡ್ತಾಯಿದ್ದೀವಿ. ಮತ್ತು ಬಟ್ಲಹಳ್ಳಿ ಹತ್ರ ಅಲ್ಲಿ ನಾವು ಈ ಜೋಡಿ ರಸ್ತೆಯನ್ನು ಮಾಡುವಂಥದ್ದಕ್ಕೆ ಮಾಡ್ತಾಯಿದ್ದೀವಿ. ಒಟ್ಟು ಇವೆಲ್ಲ ಇವತ್ತು ಇದರಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮೊನ್ನೆ ಇನ್ನೊಂದು ಹೆಚ್ಚುವರಿಯಾಗಿ ನನಗೆ 30 ಕೋಟಿಗಳನ್ನು ಕೊಡುವಂಥ ಒಂದು ಕೆಲಸ ಆಗ್ತಾ ಇದೆ. ಅದಕ್ಕೆ ನಾನೀಗಾಗಲೇ ಗುರುತಿಸಿದ್ದೀವಿ. ಈಗೇನು ಕೈವಾರದಿಂದ ಈಗ ಮಡಬಳ್ಳಿ ಹತ್ರ ನಾವು ಮೊನ್ನೆ ಒಂದು ಸ್ಕೀಮಲ್ಲಿ ಮಡಬಳ್ಳಿ ಲಿಮಿಟ್ಸಲ್ಲಿ ಒಂದು ಸ್ವಲ್ಪ 5.5 ಮೀಟ್ರ್ ಮಾಡಿದ್ದೀವಿ. ಇದು ಇಲ್ಲಿಂದ ಇದು ಪೂರ್ತಿ ನಮ್ಮ ಗಡಿಯಿಂದ ಪಣಶ್ಚೌಡನಹಳ್ಳಿಯಿಂದ ಜಂಗಮಶಿಗಹಳ್ಳಿವರೆಗೂ MDR ಆಗಿದೆ, ಮೇಜರ್ ಡಿಸ್ಟ್ರಿಕ್ಟ್ ರೋಡ್ ಆಗಿದೆ. ಹಿಂದೆನೇ ಆಗಿತ್ತು, ಕೃಷ್ಣ ಬೈರೇಗೌಡರು ಮಾಡಿಸಿದ್ರು. ನಾನು ಈ ಭಾಗದಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಅವಾಗ PWDಯಲ್ಲಿ ಹಣ ಕಮ್ಮಿ ಇದೆ ಅಂತೇಳಿ ನಾನು ಮತ್ತೆ ಅದನ್ನು ಗ್ರಾಮೀಣ ರಸ್ತೆ ಮಾಡಿಸಿದ್ದೆ. ಈಗ ಮತ್ತೆ ಅದು MDR ಆಗಿರೋದ್ರಿಂದ ಈಗ ಇಲ್ಲಿ ಈಗ ಮಡಬಳ್ಳಿ ಊರ್ ಲಿಮಿಟ್ಸಲ್ಲಿಂದ ಹಿಡಿದು ಇಲ್ಲಿ ಮಾದರ್ಕಲ್ವರೆಗೂ ಅದನ್ನು ಮತ್ತೆ ರಸ್ತೆ ಮಾಡೋದಕ್ಕೆ ಈಗ ಅದನ್ನು ಮಾಡಿದ್ದೀವಿ. ಈಗ ಹಿರೇಕಟ್ಗನಹಳ್ಳಿ ಊರು ಒಳಗಡೆ ಸ್ವಲ್ಪ ನಾನು ಮೊನ್ನೆ ನಾಯಿಂದ್ರಹಳ್ಳಿ ಕ್ರಾಸಿಂದ ಹಿಡಿದು ಚಿಕ್ಕಟ್ಗನಹಳ್ಳಿ ಮುಖಾಂತರ ಈಗ ಹಿರೇಕಟ್ಗನಹಳ್ಳಿ ಮತ್ತು ಆ ಕಡೆ ನೆರಣ್ಕಲ್ಗೆ ಈಗಾಗಲೇ ರಸ್ತೆ ಕಾಮಗಾರಿ ಆಗಿದೆ. ತಮಗೆ ಗೊತ್ತಿದೆ ಯಾವ ರೀತಿ ಗುಣಮಟ್ಟದ ರಸ್ತೆಯನ್ನು ಮಾಡಿದ್ದೀವಿ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ. ಈಗ ಅದೇ ರೀತಿ ಇದನ್ನು ನಾವು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಈ ರೋಡು ಈಗ ಸೀಕಲ್ ಕ್ರಾಸಲ್ಲೂ ಜಂಕ್ಷನಲ್ಲೂ ಡೆವಲಪ್ಮೆಂಟ್ ಆಗುತ್ತೆ.
ಎಲ್ಲೆಲ್ಲಿ ಈಗ 2-3 ಕಡೆ ಬಸ್ ನಿಲ್ದಾಣ ಮಾಡುವಂಥದ್ದಕ್ಕೆ, ಬಸ್ ನಿಲ್ದಾಣ ಮಾಡೋದಿಲ್ಲ ಸದ್ಯಕ್ಕೆ, ಅದಕ್ಕೆ ಬಸ್ ಬೇ ಅಂತ ಮಾಡ್ತೀವಿ. ಬಸ್ ಬೇ ಅಂದ್ರೆ ಬಸ್ ಒಂದು ಸೈಡಿಗೆ ಬಂದು ನಿಲ್ಲುವಂಥದ್ದಕ್ಕೆ ಎರಡು ಕಡೆನೂ ಮಾಡುವಂಥದ್ದು ಇದರಲ್ಲಿ ಡಿಸೈನ್ ಮಾಡಿಸಿದೀವಿ. ಇದನ್ನ ದೊಡ್ಡದಾಗಿ ಫ್ಲೆಕ್ಸ್ ಮಾಡಿ ಹಾಕಕ್ಕೆ ಹೇಳಿದ್ದೀನಿ ಸರ್ಕಲಲ್ಲಿ. ಇದನ್ನ ದೊಡ್ಡದಾಗಿ ಫ್ಲೆಕ್ಸ್ ಮಾಡಿ ಏನು ಕಾಮಗಾರಿ ಆಗುತ್ತೆ, ಎರಡು ಕಡೆನೂ ಡ್ರೈನ್ ಬರ್ತದೆ, ಫುಟ್ಪಾತ್ ಬರ್ತದೆ, ಇವೆಲ್ಲ ಕಾಮಗಾರಿಗಳು ಆಗ್ತವೆ. ಅವಾಗ ಏನಾಗುತ್ತೆ, ವಾಹನಗಳು ಹೆಚ್ಚು ಇಲ್ಲಿ ಜನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಸುಲಲಿತವಾಗಿ ಓಡಾಟ ಆಗುವಂಥದ್ದು ಆಗುತ್ತೆ. ಅದರಿಂದ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಈಗಾಗಲೇ PWD ಒಂದು ಇಲಾಖೆಯಿಂದನೇ ಸುಮಾರು ನಾವು ಒಂದು 100 ಕೋಟಿ 150 ಕೋಟಿಯಷ್ಟು ನಾವು ಈಗ ಕಾಮಗಾರಿಗಳು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕ ನೋಡಿ. ಈಗ ಹಿಂದೆ ಸುಮಾರು 9 ಕಾಮಗಾರಿಗಳು 20 ಕೋಟಿದು ಸರ್ಕಾರ ಬಂದ ಮೇಲೆ ಲ್ಯಾಪ್ಸ್ ಆಗೋಗಿತ್ತು, ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಅದಕ್ಕೆ ನಾವು ಮಂಜೂರಾತಿ ಕೊಡಿಸಿ ಏನು CMY road ಬಟ್ಲಹಳ್ಳಿಗೆ, ಇದು ನಮ್ಮ ಚಿಂತಾಮಣಿ ಮುರುಗಮಲ್ಲ ಯನಮಲಪಾಡಿ ರೋಡ್ ಒಂದು, ಮತ್ತೆ ಬಟ್ಲಹಳ್ಳಿ ಕ್ರಾಸಿಂದ ಅಂಕಲ್ ಮಡುಗುವರೆಗೂ ರೋಡ್ ಅದೊಂದು 10 ಕೋಟಿದು, ಇವೆಲ್ಲ ಮಾಡಿಸುವಂಥದ್ದು ಮಾಡಿದ್ದೀವಿ. ಮತ್ತು ಮುರುಗಮಲ್ಲ ಅಲ್ಲಿ ಒಂದಷ್ಟು ರಸ್ತೆಗಳೆಲ್ಲ ಲ್ಯಾಪ್ಸ್ ಆಯ್ತು, ಎಲ್ಲ ವಿಡ್ರಾ ಆಯ್ತು ನಮ್ಮ ಸರ್ಕಾರ ಬಂದ ಮೇಲೆ. ಅವನ್ನೆಲ್ಲ ಮತ್ತೆ ಮರುಮಂಜೂರು ಮಾಡಿಸುವಂಥ ಕೆಲಸ ಮಾಡಿ ಅದೇ ಸುಮಾರು ಮತ್ತೆ ಇನ್ನೊಂದು 20 ಕೋಟಿ 5 ವರ್ಕ್ಗಳನ್ನು ನಾವು ಮತ್ತೆ ಮಂಜೂರು ಮಾಡಿಸುವಂಥದ್ದು ಮಾಡಿದ್ವಿ. ಮತ್ತೆ SHDPಯಲ್ಲಿ 25 ಕೋಟಿ ವರ್ಕು, ಈಗ ಚೇಳೂರು ರೋಡು ಈಗಾಗಲೇ ಕಾಮಗಾರಿ ನೋಡ್ತಾ ಇದ್ದೀರಾ. ಈಗಾಗಲೇ ಬಾಗೇಪಲ್ಲಿ ರೋಡು 7 ಮೀಟರ್ ರೋಡ್ ಆಗಿದೆ. ಬಾಗೇಪಲ್ಲಿದು ನಮ್ಮ ಗಡಿಯವರೆಗೂ ಒಳ್ಳೆ ಗುಣಮಟ್ಟದ ರಸ್ತೆ ಮಾಡಿಸಿದ್ದೀವಿ. ಅದೊಂದು 15 ಕೋಟಿ, ಅದು ಚೇಳೂರು ರೋಡ್ದು 10 ಕೋಟಿ. ಈಗಾಗಲೇ ಮರ ಗಿಡ ತೆಗೆಯೋದು ಸ್ವಲ್ಪ ವಿಳಂಬ ಆಯಿತು, ಅದನ್ನು ತೆಗೆಸಿ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಬಿಟ್ಟು SHDPಗೆ ವಿಶೇಷವಾದಂಥ ಅನುದಾನ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅಲ್ಲಿ ನಮ್ಮ ಸುಜನಹಳ್ಳಿ ರಸ್ತೆ, ಕೋಟಗಲ್ಲಿಂದ ಸುಜನಹಳ್ಳಿಯಿಂದ ದೊಡ್ಡಹಳ್ಳಿಗೆ ಹೋಗುವಂಥ ರಸ್ತೆ, ಅದನ್ನು ನಾವು ಸೇರಿಸಿದ್ದೀವಿ. ಅದು ಕೂಡ ಸುಮಾರು 5.5 ಮೀಟರ್ ಆಗುತ್ತೆ ರಸ್ತೆ, ಅದನ್ನು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಈ ಥರ ಇನ್ನೂ ಕೆಲವು ರಸ್ತೆಗಳೆಲ್ಲ ತೆಗೆದುಕೊಂಡಿದ್ದೀವಿ ನಾವು. ಈಗ ಅದೆಲ್ಲ ಮಾಹಿತಿ ನಾನು ಹೇಳ್ತೀನಿ. ಈಗ 27.5 ಕೋಟಿ ಪ್ರಾಂಸಿಯಲ್ಲಿ ಆಗ್ತಕ್ಕಂಥದ್ದು, 5.5 ಕೋಟಿ ಕಾಮಗಾರಿ ಆಗ್ತಾ ಇದೆ. ಈಗ ಇಲಾಖೆ ನಮ್ಮ ಸ್ಟೇಡಿಯಂಗೆ ನಮ್ಮ ಇಲಾಖೆ ಮುಖಾಂತರ ನಮ್ಮ ಪರೀಕ್ಷಾ ಪ್ರಾಧಿಕಾರದಿಂದ ನಾವು ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ 9 ಕೋಟಿ ಕೊಡಿಸಿದ್ದೀನಿ. ಮತ್ತು ನಮ್ಮ PWD office ಎದುರುಗಡೆ ಅಲ್ಲಿ ಕ್ರಿಕೆಟ್ ಗ್ರೌಂಡ್ ಮಾಡುವಂಥದ್ದಕ್ಕೆ ಸುಮಾರು 7 ಕೋಟಿ ಕೊಡಿಸಿದ್ದೀನಿ. ಅದು ಕೂಡ ಟೆಂಡರ್ ಕರೆದ್ರೆ ಇನ್ನೂ ಇಲ್ವಾ, ಸೋಮವಾರ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಆಗತ್ತೆ. ಆಮೇಲೆ ಹೊಸದಾಗಿ ನಮ್ಮದು ಪ್ರವಾಸಿ ಮಂದಿರ ಈಗ ಕಾಮಗಾರಿ ಶುರುವಾಗಬೇಕೀಗ, ಅದು ಟೆಂಡರ್ ಎಲ್ಲ ಪೂರ್ಣ ಆಗಿದೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಪಕ್ಕದಲ್ಲಿ ಅಲ್ಲಿ ಸುಮಾರು 2 ಎಕರೆ, 2.5 ಎಕರೆ, 2 ಎಕರೆ ಜಾಗ ಕೊಡಿಸಿದ್ದೀನಿ ಹೊಸದಾಗೆ.
ಅಲ್ಲಿ 10 ಕೋಟಿಯಲ್ಲಿ ನಾವು ಹೊಸ ಪ್ರವಾಸಿ ಮಂದಿರ ಚಿಕ್ಕಬಳ್ಳಾಪುರದಲ್ಲಿ ಬಹಳ ದೊಡ್ಡದಿದೆ, ನಾವು ಅಷ್ಟು ದೊಡ್ಡದ ಅವಶ್ಯಕತೆ ಇಲ್ಲ ಅಂತ ಹೇಳಿ, ಬಟ್ ಬೇರೆ ಯಾವುದೇ ತಾಲೂಕಿನಲ್ಲಿ ಇರದರ ರೀತಿಯಲ್ಲಿ ಒಂದು ವಿನ್ಯಾಸ ಮಾಡಿಸಿದ್ದೀವಿ. ಅಲ್ಲಿ ಹೊಸ ಪ್ರವಾಸಿ ಮಂದಿರ ಮಾಡಬೇಕು ಅಂತಕ್ಕಂಥದ್ದು ಅದು ಕೆಲಸ ಶುರುವಾಗ್ತಾ ಇದೆ. ಮತ್ತೆ ಈಗ ಗ್ರಂಥಾಲಯಕ್ಕೆ ಚಿಂತಾಮಣಿಯಲ್ಲಿ ಗ್ರಂಥಾಲಯ ನಮ್ಮ ತಂದೆಯವರು ಮಾಡಿಸಿದ್ರು. ಹಿಂದೆ ನಿಮಗೆ ಬಹುಶಃ ಹಳಬರಿಗೆ ಗೊತ್ತಿದೆ, ಕೋಲಾರ ಜಿಲ್ಲೆ ಇದ್ದಾಗ ಜಿಲ್ಲಾ ಗ್ರಂಥಾಲಯ ಚಿಂತಾಮಣಿಯಲ್ಲಿತ್ತು. ನಂತರ ನಾವು ಅಧಿಕಾರ ಕಳ್ಕೊಂಡ ಮೇಲೆ ಅದನ್ನು ಕೋಲಾರಿಗೆ ಮತ್ತೆ ವಾಪಸ್ ತೊಗೊಂಡ್ಬಿಟ್ರು. ಅದು ಯಾರ ಅಧಿಕಾರದಲ್ಲಿ ಅನ್ನೋದು ನಿಮಗೆ ಗೊತ್ತಿದೆ, ನಾವು ಇಲ್ಲದೇ ಸಂದರ್ಭದಲ್ಲಿ. ಆದರೆ ಅಲ್ಲಿ ನಮ್ಮ ತಂದೆಯವರು ಮತ್ತೆ ಹೊಸ ಕಟ್ಟಡವನ್ನು ಕಟ್ಟಿಸಿದ್ರು. ಸುಮಾರು ದಿವಸಗಳಿಂದ ನಾನು ಅದಕ್ಕೇನಾದರೂ ಒಂದು ಹೆಚ್ಚು ಮಾಡಬೇಕು, ಒಳ್ಳೆಯ ಒಂದು ಆಧುನಿಕ ವ್ಯವಸ್ಥೆ, ಏನು ಡಿಜಿಟಲ್ ಲೈಬ್ರರಿ ಮಾಡಬೇಕು, ಇತರೆ ವ್ಯವಸ್ಥೆಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಮಾಡಬೇಕು ಅಂತ ಹೇಳಿ ಸುಮಾರು 5 ಕೋಟಿ ಚಿಲ್ಲರೆಗೆ ನಾನು ಅಂದಾಜು ಮಾಡಿಸಿದ್ದೆ. ಈಗ ಮೊದಲನೇ ಹಂತದಲ್ಲಿ 3 ಕೋಟಿಗಳನ್ನು ಮಾನ್ಯ ಲೋಕೋಪಯೋಗಿ ಸಚಿವರು ನನಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಈಗ ಎಸ್ಟಿಮೇಟ್ ಆಗ್ತಾ ಇದೆ, ಅದು ಟೆಂಡರ್ ಆಗುತ್ತೆ. ಇವೆಲ್ಲ ಸೇರಿದ್ರೆ ಬರೀ ಲೋಕೋಪಯೋಗಿ ಇಲಾಖೆ ಮುಖಾಂತರನೇ, ಇಲಾಖೆ ಮತ್ತು ನಮ್ಮ ಇಲಾಖೆದು ಸ್ವಲ್ಪ ಅನುದಾನ ಸೇರಿ, ಅವ್ರು ಇದ್ರಲ್ಲಿ ಸೇರಿಸಬಾರ್ದಾಗಿದ್ದಿತ್ತು. ನಾನು ಕೊಟ್ಟರೆ ಅನುದಾನ ನಿಮ್ಮ ಲೋಕೋಪಯೋಗಿ ಇಲಾಖೆ ಅಲ್ಲ, ಇದು ನಮ್ಮ ಇಲಾಖೆದದು, ಅದನ್ನು ಸೇರಿಸ್ಕೊಂಬಿಟ್ಟವ್ರು ಇದ್ರಲ್ಲಿ ಅವ್ರ ಲೆಕ್ಕದಲ್ಲಿ 16.25 ಕೋಟಿ. ಅದರಿಂದ ಒಟ್ಟು 157 ಕೋಟಿ ಬರೀ ಲೋಕೋಪಯೋಗಿ ಇಲಾಖೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲೂ ಕೂಡ ನಾವು ಈಗಾಗಲೇ ಪ್ರಗತಿಪಥ ಒಂದು ಯೋಜನೆಯಲ್ಲಿ 30 ಕಿಲೋಮೀಟ್ರು ತಗೊಂಡಿದ್ದೀವಿ. ಈಗ 10 ಕಿಲೋಮೀಟ್ರು 10 ಕೋಟಿದು ಇನ್ನೊಂದು ಕಾಮಗಾರಿಗಳಿಗೂ ಚಾಲನೆ ಕೊಡ್ತಾ ಇದ್ದೀವಿ. ಇವತ್ತು ಕೋಡಹಳ್ಳಿ ಮತ್ತು ದೊಡ್ಡಗಂಜೂರಲ್ಲಿ ರಸ್ತೆಗಳನ್ನು ಮಾಡುವಂಥದ್ದಕ್ಕೆ ಅದಕ್ಕೂ ತಗೊಳ್ತಾ ಇದ್ದೀವಿ. ಈ ಪ್ರಗತಿಪಥ ರಸ್ತೆಯಲ್ಲಿ ಉಲ್ವಾಡಿದು ಈಗ ಏನು ನಮ್ಮ ಶ್ರೀನಿವಾಸಪುರ ರಸ್ತೆಯಿಂದ ಹಿಡಿದು ನಮ್ಮ APMCವರೆಗೂ ಅದನ್ನು ಪ್ರಗತಿ ಪಥದಲ್ಲಿ ತಗೊಳ್ತಾ ಇದ್ದೀವಿ. ಅದು ಸದ್ಯದಲ್ಲೇ ಟೆಂಡರ್ ಆಗ್ತಾ ಇದೆ. ಈಗ ಎಲ್ಲ ಯಾವ್ಯಾವ ರಸ್ತೆಗಳು ಹಾಳಾಗಿದ್ವು ಅವನ್ನೆಲ್ಲ ಒಂದು ಕಡೆಯಿಂದ ಒಂದು ಆದ್ಯತೆ ಮೇರೆಗೆ ಎಲ್ಲವನ್ನೂ ಇವತ್ತು ಮಾಡುವಂಥದ್ದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ಗುಣಮಟ್ಟನೂ ನೋಡ್ಬೋದು, ಯಾವ ರೀತಿ ಗುಣಮಟ್ಟದ ಕೆಲಸಗಳನ್ನು ನಾವು ಮಾಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ನೀವು ಪರಿಶೀಲನೆ ಮಾಡಬೇಕು. ಇಡೀ ಕ್ಷೇತ್ರದ ಎಲ್ಲ ರಸ್ತೆಗಳ ಚಿತ್ರಣ ನನ್ನ ತಲೆಯಲ್ಲಿದೆ. ನಾನೇನು ಒಂದು ನಿಮಿಷ ಬರ್ತಕ್ಕಂಥ ಹೊಸಳ್ಳಿ ಮೇಲೆ ಬರುವಂಥ ರಸ್ತೆ ಕೂಡ ನಾವು ಅದನ್ನು ತಗೊಳ್ತಾ ಇದ್ದೀವಿ. ನಾ ಹೇಳೋ ಸ್ವಲ್ಪ ಕೇಳಿ, ಸ್ವಲ್ಪ ನೀವು ಇಂದ ಹಿಡಿದು ಮುನಗನಹಳ್ಳಿಯಿಂದ ಹಿಡಿದು ಅಲ್ಲಿ ರಸ್ತೆ ಮಾಡಿದ್ವಿ, ಅಲ್ಲಿ ಸ್ವಲ್ಪ ಉಳಿದಿದೆ, ಅದನ್ನು ತಗೊಳ್ತಾ ಇದ್ದೀವಿ. ಅದು ಈಗ ಇದರಲ್ಲಿ ತಗೊಂಡಿದ್ದೀವಿ, SHDPಯಲ್ಲಿ ಅದನ್ನು ತಗೊಂಡಿದ್ದೀವಿ. ಅದು ಕಾಮಗಾರಿ ಅದು DPR ಆಗ್ತಾ ಇದೆ, ಅದನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಯಾವುದು ರಸ್ತೆ ಇಂಥ ರಸ್ತೆಗಳನ್ನ ಬಿಡಬೇಕು ಅಂತಕ್ಕಂಥದ್ದಿಲ್ಲ. ಆದರೆ ಯಾವ ಜಾಸ್ತಿ ಹಾಳಾಗಿದೆ ಅದನ್ನ ಆದ್ಯತೆ ಮೇರೆ ತಂದುಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಮತ್ತು ಬಹಳಷ್ಟು ಇವತ್ತು ಅಭಿವೃದ್ಧಿಗೆ ಒತ್ತು ಕೊಟ್ಟು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಾನು ಈಗ ನೋಡಿ, ಈಗ ಉದಾಹರಣೆಗೆ JJM Jal Jeevan Mission ನಿಂತೋಗಿತ್ತು. ನಾನು ಎಲ್ಲ ಗುತ್ತಿಗೆದಾರರನ್ನ ಮೀಟಿಂಗ್ ಕರೆದು ಎಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, ದಯವಿಟ್ಟು ನಿರ್ಭಯವಾಗಿ ನೀವು ಟೆಂಡರ್ ಹಾಕಿ ಅಂತ ಹೇಳಿ ಟೆಂಡರ್ ಹಾಕಿದ್ರೆ ನಮ್ಮ ದುರಾದೃಷ್ಟ ಯಾರೋ ಉತ್ತರ ಕರ್ನಾಟಕದವರು ಅವರಿವರೆಲ್ಲ ಬಂದು ತಗೊಂಡು ಕೆಲಸ ಈಗ ಸರಿಯಾದ ರೀತಿ ಮಾಡ್ತಾ ಇಲ್ಲ. ಇವತ್ತು ಸೀಕಲ್ ಇರ್ಬೋದು, ಬೇರೆ ಬೇರೆ ಊರುಗಳಲ್ಲಿ ನಿರಂತರವಾಗಿ ದೊಡ್ಡ ಸಮಸ್ಯೆಯಾಗಿ ಕೂತ್ಬಿಟ್ಟಿದೆ. ಕಾರಣ ನೋಡಿ, ಇವತ್ತು ಕೆಲವರೆಲ್ಲ ಬರ್ತಾರೆ, ಏನು ಇದು ಕೇಂದ್ರ ಸರ್ಕಾರದ್ದು ಅದು ಇದು ಅಂತ ಬರ್ತಾರೆ. ಎಲ್ಲೋದ್ರೀಗ ಅವರು? ಈಗ ಕಾಮಗಾರಿ ಇವತ್ತು ಪ್ರಗತಿ ಆಗ್ತಾ ಇಲ್ಲ. ಏನ್ ಜವಾಬ್ದಾರಿ ಹೊತ್ಕೊಳ್ತಾ ಇದ್ದೀರಾ? ಕೇಂದ್ರ ಸರ್ಕಾರದ್ದು ಕೇವಲ 45% ಮಾತ್ರ, ಉಳಿದಂತ 55-60%, 60% ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಭೂ ಸ್ವಾಧೀನ ಆಗ್ತಕ್ಕಂಥದ್ದು ಇದೆ, ಕೆಲವು ಕಡೆ ಟ್ಯಾಂಕ್ಗೆ ಜಾಗ ಕೊಡಿಸುವಂಥದ್ದು ಇತರೆ, ಇದೆಲ್ಲ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಮೂಲವಾಗಿ ಇದು JJM ಅಲ್ಲಿ ಇದ್ದಿದ್ದು 45% ಕೇಂದ್ರ ಸರ್ಕಾರ, 45% ರಾಜ್ಯ ಸರ್ಕಾರ, 10% ಸಾರ್ವಜನಿಕರ ವಂತಿಕೆ. ಅಂದ್ರೆ ನೀವು ಗ್ರಾಮ ಪಂಚಾಯತಿಯವರು ನಿಮ್ ವಂತಿಕೆ ಕೊಡಬೇಕು ಅಂತ ಇದ್ದಿದ್ದು. ಯಾರು ವಂತಿಕೆ ಕೊಟ್ಟಿದ್ದಾರಾ? ಯಾರನ್ನ ಕೊಟ್ಟಿದ್ದಾರಾ ಪಂಚಾಯತಿಗಳಲ್ಲಿ? ನಮ್ಮ ಸರ್ಕಾರ ಬಂದ ಮೇಲೆ ಈ ಯೋಜನೆ ತ್ವರಿತವಾಗಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ 10% ನಾವೇ ಕೊಡ್ತಾ ಇದ್ದೀವಿ. 55% ಇವತ್ತು ಅನುದಾನ ಜಲ್ ಜೀವನ್ ಮಿಷನ್ ಅಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಅದು ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಅದು ಅವರು ಕೊಟ್ಟರು ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ ರೂಪಿಸಿದ್ದಾರೆ. ಆದರೆ ಜವಾಬ್ದಾರಿ ಹೆಚ್ಚು ಹೊರಿತಕ್ಕಂಥದ್ದು, ಯೋಜನೆ ಅನುಷ್ಠಾನ ಮಾಡ್ತಕ್ಕಂಥದ್ದು, ಪ್ರತಿ ದೈನಂದಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥವ್ರು ಯಾರು ಹೇಳಿ? ಅವೆಲ್ಲವನ್ನ ಜನರ ದೂರುಗಳು, ದುಮ್ಮಾನಗಳು ಇವೆಲ್ಲ ಕೇಳುವಂಥದ್ದು ಇರ್ಬೋದು. ಅಧಿಕಾರಿಗಳಿಗೆ ಎಲ್ಲಿ ಕಾಮಗಾರಿಗಳು ತ್ವರಿತವಾಗಿ ಆಗ್ಬೇಕು ಅಂತ ಹೇಳುವಂಥವರೆಲ್ಲ ನಾವೇ. ಜಲ್ ಜೀವನ್ ಮಿಷನ್ ಅಲ್ಲಿ ಬೋರ್ವೆಲ್ ಹಾಕಿ ಫೇಲ್ಯೂರ್ ಆದ್ರೆ ಮತ್ತಿನ್ನೊಂದು ಬೋರ್ ಹಾಕ್ಸೋದು ನಾವೇ. ಟ್ಯಾಂಕ್ ಕಟ್ಟೋದಕ್ಕೆ ಜಾಗ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಜಾಗ ಕೊಡ್ಸೋದು ನಾವೇ. ಎಲ್ಲ ಕೆಲಸಗಳು ನಾವು ಮಾಡಬೇಕು. ಬೋರ್ಡಲ್ಲಿ ಮಾತ್ರ ಜಲ್ ಜೀವನ್ ಮಿಷನ್ ಅಂತ ಹೇಳಿ ಅವ್ರದ್ದು ಹಾಕೊಳ್ಳೋದು, ನಮ್ದು ಯಾರ್ದು ಹೆಸರುಗಳು ಬರಲ್ಲ, ನಮ್ಗೆ ಯಾರ್ದು ಪಾತ್ರನೇ ಇಲ್ಲ, ರಾಜ್ಯ ಸರ್ಕಾರ ಕೊಟ್ಟಿರೋ ದುಡ್ಡಿಗೆ ಯಾವುದೇ ರೀತಿ ಮಾನ್ಯತೆ ಇಲ್ಲ. ಈ ರೀತಿಯಾಗಿ ಇವತ್ತು ಈ ಕೇಂದ್ರ ಸರ್ಕಾರದವರು ನಮ್ಮ ತೆರಿಗೆ ದುಡ್ಡು, ನಮ್ಮ ಸರ್ಕಾರ ನಮ್ಮ ರಾಜ್ಯದಿಂದ ಹೋಗುವಂತ ತೆರಿಗೆ ದುಡ್ಡಲ್ಲಿ ಕಾರ್ಯಕ್ರಮ ರೂಪಿಸ್ಕೊಂಡು ಬರೀ ಅವರೇ ಹೆಸರು ಯಾಕೆ ಹಾಕ್ಬಾರ್ದು? ರಾಜ್ಯ ಸರ್ಕಾರದ ಹೆಸರು ಸಮಾನವಾಗಿ ಯಾರ್ಯಾರ ಅನುಪಾತ ಎಷ್ಟಿದೆ ಅಂತ ಯಾಕೆ ಹಾಕ್ಬಾರ್ದು?
ಹಾಕ್ಬೇಕಲ್ಲ, ಅದರಲ್ಲಿ ರಾಜ್ಯ ಸರ್ಕಾರದ ಪಾಲು ಎಷ್ಟಿದೆ, ಕೇಂದ್ರ ಸರ್ಕಾರದ ಪಾಲು ಎಷ್ಟಿದೆ ಅಂತ ಹಾಕ್ಬೇಕಲ್ಲ. ಸುಮ್ಮನೆ ಭಾಷಣಗಳಲ್ಲಿ ಬಂದು ಜಗಳ ಕೊಚ್ಕೊಳ್ಳೋದು ಎಲ್ಲ ಅವರೇ ಮಾಡ್ದಂಗೆ ಹೇಳೋದು, ಇದು ಸರಿ ಇಲ್ಲ. ಇದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾರ ಜವಾಬ್ದಾರಿ ಎಷ್ಟಿದೆ, ಯಾರ ಅನುದಾನ ಎಷ್ಟಿದೆ ಅಂತಕ್ಕಂಥದ್ದು ಹಾಕಿದ್ರೆ ಜನರಿಗೆ ಒಂದು ಸ್ಪಷ್ಟತೆ ಇರ್ತದೆ. ಜನರನ್ನ ಸುಮಾರು ಯಾಮಾರಿಸುವಂತ ಕೆಲಸಗಳು ಇವತ್ತು ಆಗ್ತಾ ಇದೆ. ಅದರಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ, ಯಾರಿವತ್ತು ಬಂದು ಬಾಯಿ ಬಡ್ಕೊಳ್ತಾರೆ, ಇವತ್ತು ಬಾಯಿ ಚಚ್ಕೊಳ್ತಾರೆ, ವಸ್ತುಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಯಾರ ಅನುದಾನ ಎಷ್ಟಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದರಿಂದ ಇವತ್ತು ಈ ತರ ಬಹಳಷ್ಟು ನಾವು ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾನು ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಇದಾವೆ ಆಗ್ತಾ ಇದೆ. ನಿನ್ನೆ ನಮ್ಮ ಸಣ್ಣ ನೀರಾವರಿ ಸಚಿವರು ನನಗೆ ಮಾತಾಡಿದ್ರು. ಸುಮಾರು 140 ಕೋಟಿ ನಮ್ಮ ಕೋಟಗಲ್ಲಿಂದ ಹಿಡಿದು ಚಿಲ್ಕಲ್ನೇರ್ಪು ಗಡಿವರೆಗೂ ಮುಂಗಾನಹಳ್ಳಿ ಹೋಬಳಿ ಮುಖಾಂತರ ಸಂಪೂರ್ಣವಾಗಿ 60 ಮೀಟರ್ ಇಂದ ಹಿಡಿದು 100 ಮೀಟರ್ 120 ಮೀಟರ್ ಅಗಲ ಸಿಗುತ್ತೆ ಕೆಲವು ಕಡೆ. ಪೂರ್ತಿಯಾಗಿ ಅದನ್ನ ಹೂಳು ತೆಗೆದು ಅಲ್ಲಲ್ಲಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡಿ ನೀರು ಶೇಖರಣೆ ಮಾಡಬೇಕು ಅಂತಕ್ಕಂಥ ಯೋಜನೆ ಮಾಡಿಸಿದ್ರು. ಅನುದಾನ ಹೆಂಗೆ ಜೋಡಣೆ ಮಾಡಬೇಕು ಅಂತ ಹೇಳಿ ನಾನು ಒಂದು 40 ಕೋಟಿ 41 ಕೋಟಿಗೆ ಟೆಂಡರ್ ಆಗಿದೆ, ಪ್ರಕ್ರಿಯೆ ಪೂರ್ಣ ಆಗ್ತಾ ಇದೆ. VJNL Visvesvaraya ಜಲ ನಿಗಮದಲ್ಲಿ ಅಷ್ಟು ನಾನು ಶಿವಕುಮಾರ್ ಅವರಿಗೆ ವಿನಂತಿ ಮಾಡಿ DK Shivakumar ಅವರು ಮಂಜೂರು ಮಾಡಿದ್ದಾರೆ. ಉಳಿದ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ, ಅದು ಸದ್ಯದಲ್ಲಿ ಟೆಂಡರ್ ಆಗ್ತಾ ಇದೆ. ಮತ್ತೆ ಇನ್ನೊಂದು 50 ಕೋಟಿ ಬರಬೇಕು ಅದಕ್ಕೆ, ಅದು ಕೂಡ ಸದ್ಯದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಂದು ಸಿರಿಪುರ ಅಂತ ಯಾವುದೋ ಊರಿಗೆ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ನಾನು ಏನು ಇವತ್ತು ಪ್ಲಾನ್ ಮಾಡಿಸಿದ್ದೀನಿ ಅದೇ ರೀತಿ ಅವರಲ್ಲಿ ನಾಳೆಗೆ ಹೂಳು ತೆಗೆಸಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡಿದ್ದಾರೆ, ಇದು ಬಹಳ ಚೆನ್ನಾಗಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾನು ಹೇಳಿದೆ, ನಾನು ಅದನ್ನೇ ಸರ್ ನಾನು ಮಾಡಿಸಿರೋದು. ಅಲ್ಲಿ ಏನು ಮಾಡಿದ್ದಾರೆ ಅದೇ ರೀತಿ ಇವತ್ತು ನೂರಾರು ವರ್ಷಗಳಿಂದ ಆ ಕುಶಾವತಿ ನದಿಲಿ ಯಾರು ಹೂಳು ತೆಗೆದವರಲ್ಲ, ಮಾಡಿದವರಲ್ಲ.